ರಣಕಣಕ್ಕೆ ಬರ್ತಕ್ಕಂತಹ ಬಹಳ ಗಾಡಿಗಳದಾವು. ಇವು ನಮ್ಮ ಕಮಿಟಿ ಗಾಡಿಗಳು. ಇನ್ನ ಇಲ್ಲಿ ಎದ್ದುಕೊಳ್ಳೋ ಗಾಡಿ ಬೇರೆ.
ಗಾಡಿ ಹೊರ್ಗ್ ಹಾಕ್ತೀರಿ, ಬಡ ಬಡ ಗಾಡಿ ಹೊರ್ಗ್ ಹಾಕ್ತೀರಿ, ಉಳ್ಕಾದವ್ರು ಹೊರಗ್ ಬರ್ಬೇಡಿ ಸಣ್ಣಗೆ. ಏನ್ ಗೇಟ್ ಬಂದ್ ಮಾಡ್ಯಾರಪ್ಪ, ಆ ಕಡೆ ಯಾಕ್ ಬರತ್ತಾರ?
ಆಲ್ಮೇಲ್ ವರ್ಸಸ್ ಬೆಂಕಿ ಬಬಲಾದಿ. ಬರಬೇಡ ಆಲ್ಮೇಲ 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 ಬೇಕೆ ಅಲ್ಲ ಬಿರ್ಸದ ನಾವು ಬೆಂಕಿ ಬೆಂಕಿ ಬಬಲಾದಿ ಐತದ. ಬೆಂಕಿ ಬಬಲಾದಿ ಹೆಸರು ಅಂಕರ್ ತೋರ್ತೇನೆ. ಹಾಸರಿ ಕಣದಾಗ ಆಡಿದ ಆಟ ನೋಡೋಣ ನಾವು.
ಆಲ್ಮೇಲ್ ವರ್ಸಸ್ ಬೆಂಕಿ ಬಬಲಾದಿ.
ಬಹುಶಃ ನಾವು ನೀವೆಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇರುವಂತಹದ್ದು ಈ ಟ್ರ್ಯಾಕ್ಟರ್ ಜಗ್ಗಾಟವನ್ನು ನೋಡಿ ಸಂತೋಷ ಪಡುವುದರ ಸಲುವಾಗಿ. ಸೋಲು ಗೆಲುವಿನ ಮೆಟ್ಟಲು ಅಂತ ಹೇಳ್ತಾರೆ. ಸೋತಾಗ ಕುಗ್ಗದೆ, ಗೆದ್ದಾಗ ಹಿಗ್ಗದೆ, ನಾವೆಲ್ಲರೂ ಕೂಡ ಜೀವನದಲ್ಲಿ ಸಮಾನವಾಗಿ ಎಲ್ಲವನ್ನ ಅನುಭವಿಸುವಂತಹ ಭಾವವನ್ನು ಉಳ್ಳವರಾಗಿರಬೇಕು. ಯಾರೂ ಕೂಡ ಮಾನಸಿಕವಾಗಿ ಹಿಂಸೆಯನ್ನ ತಾಳಿ ನಾನು ಸೋತೆ ಅನ್ನುವಂತಹ ಭಾವದಿಂದ ಕುಗ್ಗಬಾರದು, ಗೆದ್ದೆ ಅನ್ನುವಂತಹ ಭಾವದಿಂದ ಹಿಗ್ಗಬಾರದು. ಶರಣರು ಹೇಳ್ತಾರೆ, ಬಡತನ ಬಂದಾಗ ಕುಗ್ಗುವರಯ್ಯ, ಸಿರಿತನ ಬಂದಾಗ ಹಿಗ್ಗುವರಯ್ಯ, ಬಡತನ ಸಿರಿತನ ಸ್ಥಿರವಲ್ಲವೋ ಮನುಜ ಅಂತ ಹೇಳ್ತಾರೆ.
ಜಯಮಂಗಲಂ ಜಯ ನಮ ಪಾರ್ವತೇಶ್ವರ ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಜೈ,
ಸಾಧು ಸಂತ ಮಹಾರಾಜ್ ಕಿ ಜೈ, ಪರಮೇಶ್ವರ ಮಹಾರಾಜ್ ಕಿ ಜೈ.